ನಾ ಎಸ್ I T ಪ್ರಶ್ನೆಗಳಿಗೆ ನಿಗೂಢ ವ್ಯಕ್ತಿ ಉತ್ತರಿಸ್ತಾ ಇದ್ದಾನೆ. ಕೇಳಿದಂತಹ ಎಲ್ಲ ಪ್ರಶ್ನೆಗಳಿಗೆ mangaluru ಇನ I B ಕಚೇರಿಯಲ್ಲಿ ಸದ್ಯ ನಿರಂತರವಾಗಿ ವಿಚಾರಣೆ ನಡೀತಾ ಇದೆ. ಎಸ್ I T ಅಧಿಕಾರಿಗಳ ಪ್ರಶ್ನೆಗಳಿಗೆ ದೂರುದಾರ ಉತ್ತರಿಸ್ತಾ ಇರುವಂಥದ್ದು, ಈ ನಿಗೂಢ ವ್ಯಕ್ತಿ ಉತ್ತರಿಸ್ತಾ ಇರುವಂಥದ್ದು. ಇದೇ ಸಂದರ್ಭದಲ್ಲಿ ದೂರುದಾರನ ಹೇಳಿಕೆಯನ್ನ ರೆಕಾರ್ಡ್ ಮಾಡುವಂತಹ ಕೆಲಸ ಕೂಡ ಎಸ್ I ಟಿಯಿಂದ ಆಗಿದೆ. ಸತತ ನಾಲ್ಕು ಗಂಟೆಗಳ ಕಾಲ ವಿಚಾರಣೆ ನಡೆದಿದೆ. ಇದೇ ಸಂದರ್ಭದಲ್ಲಿ ಅಧಿಕಾರಿಗಳು ಐ ಬಿಗೆನೆ ಊಟ ತರಿಸ್ಕೊಂಡ್ಬಿಟ್ಟಿದ್ದಾರೆ. ವಿರಾಮ ಇಲ್ಲದೆ ನಿರಂತರ ವಿಚಾರಣೆ ನಡೀತಾ ಇದೆ. ಇನ್ನ ದೂರುದಾರನ ಹೇಳಿಕೆಯನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಎಸ್ I T ಅವರು. ಧರ್ಮಸ್ಥಳದ ಸುತ್ತ ನೂರಾರು ಶವ ಹೂತಿಟ್ಟ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ತಲೆಬುರುಡೆಯ ರಹಸ್ಯವನ್ನ ಪೊಲೀಸರು ಕೆದಕ್ತಾ ಇದ್ದಾರೆ. ಈಗ ಶವ ಹೂತಿಟ್ಟ ಸ್ಥಳ, ಯಾವ ವರ್ಷದಲ್ಲಿ ಹೂತಿಟ್ಟಿದ್ರು, ಕಾರಲ್ಲಿ ಶವ ತಂದವರು ಯಾರು, ಕಾರಲ್ಲಿ ಇದ್ದವ್ರು ಯಾರು, ಈ ರೀತಿ ಹಲವು ಪ್ರಶ್ನೆಗಳನ್ನ ಕೇಳುವಂತಹ ಕೆಲಸ ವಿಶೇಷ ತನಿಖಾ ತಂಡದಿಂದ ಆಗ್ತಾ ಇದೆ. ಈ ಮೂಲಕ ಎಸ್ I T ಅಧಿಕಾರಿಗಳ ಈ ವಿಚಾರಣೆ, ಸದ್ಯ ನಡೀತಾ ಇರುವಂತಹ ಈ ವಿಚಾರಣೆ ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಅಭಿಷೇಕ್ ಈಗ ನೇರ ಸಂಪರ್ಕದಲ್ಲಿ. ಅಭಿಷೇಕ್, ವಿಶೇಷ ತನಿಖಾ ತಂಡ ನಿರಂತರ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು, ನಾವು ಏನನ್ನ ನಿರೀಕ್ಷೆ ಮಾಡಬಹುದು ಈ ತಂಡದಿಂದ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಇವ್ರ ಮೇಲೆ ಒತ್ತಡ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದೆ. ಎನಿಹಾವ್ ಸದ್ಯಕ್ಕಂತೂ ವಿಚಾರಣೆ ನಡೀತಾ ಇದೆ. ಇದರಿಂದ ಏನೆಲ್ಲ ಅಪ್ಡೇಟ್ಸ್ಗಳು ಲಭ್ಯ ಆಗ್ತಾ ಇದೆ?
ಶ್ರೀಪಾದ್ ಪಾಟೀಲ್, ಮೊದಲನೇದಾಗಿ ಈ ಒಂದು ವ್ಯಕ್ತಿ ಅನಾಮಧೇಯ ವ್ಯಕ್ತಿ ಅಥವಾ ಯಾರಿಗೂ ಗುರುತು ಪರಿಚಯ ಇಲ್ಲದಂತೆ ಈ ಸದ್ಯ ಮಟ್ಟಿಗೆ ಮುಸುಕುದಾರಿ ಯಾರಿದ್ದಾನೆ ಆತನನ್ನ ಕಳೆದ ಅನೇಕ ಗಂಟೆಗಳಿಂದ ವಿಚಾರಣೆಗೆ ಒಳಪಡಿಸಿರುವಂತಹ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ವಿಡಿಯೋ ರೆಕಾರ್ಡಿಂಗ್ ಕೂಡ ನಡೆಯುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಆತನ ಪ್ರತಿಯೊಂದು ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗುತ್ತೆ. ಯಾಕಂದ್ರೆ ಯಾವುದೇ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ತನ್ನ ಹೇಳಿಕೆಯನ್ನ ಬದಲಾಯಿಸುವಂತ ಸಾಧ್ಯತೆ ಇರಬಹುದು ಅನ್ನೋ ಕಾರಣದಿಂದಾಗಿ ಪ್ರತಿಯೊಂದು ವಿಡಿಯೋ ರೆಕಾರ್ಡ್ ಆಗುತ್ತೆ. ಅಲ್ಲೇ ಇರುವಂತ ಉಳಿದ ಅಧಿಕಾರಿಗಳ ನೇತೃತ್ವದಲ್ಲಿ ಅದನ್ನ ಬರೆದುಕೊಳ್ಳಲಾಗತ್ತೆ. ಸೊ that ವಿಡಿಯೋವನ್ನ ಮಾರ್ಫ್ ಮಾಡಿದ್ರು ಕೂಡ ಬರವಣಿಗೆಯನ್ನ ಮಾರ್ಫ್ ಮಾಡ್ಲಿಕ್ಕೆ ಆಗಲ್ಲ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಈ ಒಂದು ಅಂಶವನ್ನ ಎಸ್ I T ಈಗಾಗಲೇ ಜಾಗೃತಿಯನ್ನ ವಹಿಸಿರುತ್ತೆ. ಇದಾದ ನಂತರ ಆ ವ್ಯಕ್ತಿ ತನ್ನ ಪತ್ರದಲ್ಲಿ ಬರೆದಿರುವಂತೆ ಎರಡು ಪ್ರಕರಣಗಳನ್ನ ತೀರಾ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿರುವಂತದ್ದು. ಒಂದು ಹನ್ನೆರಡರಿಂದ ಹದಿನೈದು ವರ್ಷದ ಹುಡುಗಿಯ ಮೃತದೇಹ ಕಲ್ಲೇರಿ ಪೆಟ್ರೋಲ್ ಬಂಕ್ನಿಂದ ದೂರದಲ್ಲಿ ನಾನೇ ಹೂತಾಕಿದ್ದೆ. ಆತ ಆಕೆಯ ಆ ದೇಹದ ಮೇಲೆ ಕೇವಲ ಒಂದು ಶರ್ಟ್ ಅನ್ನ ಬಿಟ್ಟು ಉಳಿದ ಯಾವ ವಸ್ತ್ರವೂ ಇರಲಿಲ್ಲ. ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯವಾದಂತ ಅಷ್ಟು ಕುರುಹುಗಳಿತ್ತು. ಕತ್ತನ್ನ ಹಿಸುಕಿದ್ರು ಅಥವಾ ಆ ಹಗ್ಗದಿಂದ ಬಿಗಿದಿದ್ರು ಅನ್ನೋ ರೀತಿ ಕಂಡು ಬರ್ತಿತ್ತು. ಅದನ್ನ ಅಲ್ಲೇ ಹೂತಾಕಿದ್ದೇನೆ ಅಂತ ಒಂದು ಸ್ಪೆಸಿಫಿಕ್ ಆದಂತ ಘಟನೆ ಹೇಳ್ತಾನೆ. ಮತ್ತೊಂದು ಕಡೆಗೆ ಇಪ್ಪತ್ತು ವರ್ಷದ ಯುವತಿ ಮುಖಕ್ಕೆ ಆಸಿಡ್ ಹಾಕಿದ್ರು, ಆಕೆಯನ್ನ ಹೂತಾಕಿದ್ದೇನೆ, ಅವಳ ಒಂದಿಷ್ಟು ಬಟ್ಟೆಗಳನ್ನ ಸುಟ್ಟು ಹಾಕಿದ್ದೇನೆ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಎರಡು ಪ್ರದೇಶಗಳು ಈತನಿಗೆ ಗೊತ್ತಿದ್ಯಾ? ಈತನಿಂದ ಯಾರಾದ್ರೂ ಈ ಹೇಳಿಕೆಗಳನ್ನ ಕೊಡಿಸ್ತಿದ್ದಾರಾ? ಅಥವಾ ಈತನ ಹಿಂದೆ ಮತ್ತೊಂದು ತಂಡ ಕೆಲಸ ಮಾಡ್ತಿದ್ಯಾ ಇಂತಹ ರೀತಿಯ ಹೇಳಿಕೆಗಳನ್ನ ಕೊಡೋದಕ್ಕೆ? ಅಥವಾ ಈತನ ವಿವೇಚನೆ ಸತ್ಯವಾಗಿ ಈತ ದೂರು ಕೊಟ್ಟಿದ್ದಾನ? ಇಂತಹ ಅನೇಕ ಕೇವಲ ಕೇಸ್ಗೆ ಸಂಬಂಧಪಟ್ಟಂತೆಲ್ಲ ಆತನ ಮಾನಸಿಕ ಸ್ಥಿತಿಗತಿ ಬಗ್ಗೆ, ಆತನ ಮೇಲೆ ಯಾರಾದ್ರೂ ಒತ್ತಡ ಹೇರ್ತಿದ್ದಾರಾ ಅನ್ನೋದ್ರ ಬಗ್ಗೆ, ಅದರ ಜೊತೆ ಆತನ ಕುಟುಂಬಸ್ಥರು, ಆತನ ಸ್ನೇಹಿತರು ಯಾರೆಲ್ಲ ಇದ್ದಾರೆ ಅವರ ಮಾಹಿತಿಯನ್ನ ಪಡೆದು ಈತ ಯಾರ ಜೊತೆಗೆ ನಿಕಟ ಸಂಪರ್ಕದಲ್ಲಿದ್ದ, ಸುಮಾರು ಹನ್ನೊಂದು ವರ್ಷಗಳ ಕಾಲ ಈತ ತಲೆಮರೆಸಿಕೊಂಡಿದ್ದಂತನ್ನು ಕಳೆದ ಅನೇಕ ವರ್ಷಗಳ ಹಿಂದೆ ಒಂದು ಬಾಲಕಿಯ ಪ್ರಕರಣ ಇಡೀ ದೇಶವೇ ತಿರುಗಿ ನೋಡುವಂತೆ ಮಾಡಿತ್ತು. ಆ ಸಂದರ್ಭದಲ್ಲೂ ಕೂಡ ಈತ ಮೌನವಾಗಿದ್ದ. ಇದೀಗ ಏಕಾಏಕಿ ಯಾವುದೇ ವಿಚಾರ ಮುನ್ನೆಲೆಯಲ್ಲಿ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಈತ ಏಕಾಏಕಿ ಬಂದು ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಾಗ ಇದರಲ್ಲಿ ಏನಾದ್ರೂ ವೆಸ್ಟೆಡ್ ಇಂಟ್ರೆಸ್ಟ್ ಇದೆಯಾ ಅನ್ನೋ ಒಂದು ಅಂಶವನ್ನು ಕೂಡ ಈಗ ಬಹಿರಂಗ ಮಾಡೋದಕ್ಕಾಗಿ ತನಿಖೆ ಆಗಿ ಆಗಿರ್ಬೋದು, ವಿಚಾರಣೆಯನ್ನ ಪೊಲೀಸರು ಮಾಡ್ತಿರುವಂತದ್ದು. ಇದ್ರ ಮಧ್ಯದಲ್ಲಿ ಅಂಶ ಇರುವಂತದ್ದು ಇನ್ನೊಂದೇ ಅಂದ್ರೆ, ಈ ಬಾಡಿಯನ್ನ ಎಲ್ಲಿಂದ ಹೂತು ಹಾಕಿದೆ ಅಥವಾ ಈ ಬುರುಡೆಯನ್ನ ತಾನು ಎಲ್ಲಿಂದ ತಂದಿದ್ದಾನೆ ಅಂತ ಹೇಳಿದ್ದಾನೆ, ಆ ಒಂದು ಜಾಗವನ್ನ ನಿಖರವಾಗಿ ಎಷ್ಟು ವರ್ಷಗಳ ಹಿಂದೆ ಹೂತು ಹಾಕಿದ್ದ, ಆ ಹೂಳೋದಕ್ಕೆ ಯಾರು ಸಹಾಯ ಮಾಡಿದ್ರು, ಅದಾದ ನಂತರ ಯಾರಿಗೂ ಗೊತ್ತಾಗದಂತೆ ಆ ಒಂದು ಬುರುಡೆಯನ್ನ ನಾನು ತಂದಿದ್ದೇನಂತ ಹೇಳುವಂತ ಸಂದರ್ಭದಲ್ಲಿ ಈತ ಎಷ್ಟು ಗಂಟೆಗೆ ಹೋಗಿದ್ದ, ಹೋಗೋ ಮಾರ್ಗದಲ್ಲಿದ್ದ ಸಿ ಸಿ ಟಿವಿಗಳೇನು, ಸುತ್ತಮುತ್ತ ಮನೆಗಳಿತ್ತ, ಹಾಗೂ ಆ ಅಗಿಯೋ ಅಂತ ಪ್ರಕ್ರಿಯೆಗೆ ಎಷ್ಟು ಸಮಯ ಹಿಡಿತು, ಈ ಬುರುಡೆ ತನ್ನ ಬಳಿ ಎಷ್ಟು ದಿನಗಳಿಂದ ಇತ್ತು ಅಥವಾ ಎಷ್ಟು ತಿಂಗಳುಗಳಿಂದ ಇತ್ತು, ಇದನ್ನ ಸಾಗಾಟ ಮಾಡಿರುವಂತ ಪ್ರಕ್ರಿಯೆ ಯಾವ ರೀತಿ ನಡೆದಿತ್ತು, ಇವೆಲ್ಲವನ್ನು ಕೂಡ ಒಂದಿಷ್ಟು ಕಾಮನ್ ಸೆನ್ಸ್ ಆಧಾರಿತ ಪ್ರಶ್ನೆಗಳನ್ನ ಕೂಡ ಕೇಳ್ತಾರೆ. ಒಂದ್ ವೇಳೆ ಈತ ಮಾನಸಿಕವಾಗಿ ತನ್ನ ಉತ್ತರಗಳನ್ನ ಸಿದ್ಧಪಡಿಸಿಕೊಂಡು ಬಂದಿದ್ದೇ ಆದ್ರೆ, ವಕೀಲರು ಈತನಿಗೆ ಏನೆಲ್ಲ ಮಾತನಾಡಬೇಕು ಅಂತ ಹೇಳ್ಕೊಟ್ಟಿರುವಂತದ್ದೇ ಆಗಿತ್ತು ಅಂದ್ರೆ ಈತನನ್ನ ಬೇರೆ ಬೇರೆ ಆಯಾಮಗಳಲ್ಲಿ ಒಂದೇ ಪಾಯಿಂಟ್ ಅನ್ನ ಹಿಡಿದು ಪ್ರಶ್ನೆ ಮಾಡುವಂತ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ ಇಲ್ಲಿ ಸತ್ಯಾನ್ವೇಷಣೆಯ ಹಿಂದೆ ಪೊಲೀಸರು ಬಿದ್ದಿರುವಂತದ್ದು. ಈ ಕಾರಣದಿಂದ ಧರ್ಮಸ್ಥಳದ ಪರವಾಗಿಯೂ ಅಲ್ಲ, ಧರ್ಮಸ್ಥಳದ ವಿರುದ್ಧವಾಗಿಯೂ ಅಲ್ಲ, ಇನ್ಫ್ಲೂಯೆನ್ಷಿಯಲ್ ಕುಟುಂಬದ ಪರವಾಗಿಯೂ ಅಲ್ಲ, ವಿರುದ್ಧವಾಗಿಯೂ ಅಲ್ಲ, ಇಲ್ಲಿ ಪೊಲೀಸರ ಮೇಲೆ ಇರುವಂತ ಒಂದು ತೂಗುಗತಿ ಏನು ಅಂದ್ರೆ ಸತ್ಯವನ್ನ ಹೊರತರುವಂತದ್ದು ಅವರ ಮೇಲಿರುವಂತ ತೂಗುಗತಿ ಆಗುತ್ತೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಇವೆರಡರ ಪ್ರೆಷರ್ ಏನಾದ್ರೂ ಪೊಲೀಸರಂದ್ರೆ ಎಸ್ ಐ ಟಿ ಮೇಲಿದ್ಯಾ, ಸ್ಥಳೀಯರ ಪ್ರೆಷರ್ ಏನಾದ್ರೂ ಎಸ್ ಐ ಟಿ ಮೇಲಿದ್ಯಾ, ಈ ಒಂದು ತನಿಖೆಯ ದಿಕ್ಕನ್ನ ತಪ್ಪಿಸುವಂತ ಕೆಲಸವನ್ನ ಯಾರಾದ್ರೂ ಪ್ರಭಾವಿಗಳು ಪೊಲೀಸರ ಮೇಲೆ ಹೇರ್ತಿದ್ದಾರಾ, ಈ ಇಷ್ಟು ಅಂಶಗಳಿಗೆ ಸದ್ಯದ ಸದ್ಯದ ಮಟ್ಟಿಗೆ ಕ್ಲಾರಿಟಿ ಸಿಗದೆ ಹೋದ್ರೂ ಕೂಡ ಇದರ ಹಿಂದಿರುವಂತ ಸತ್ಯಾಸತ್ಯತೆ ಹೊರ ಬರಬೇಕಾಗಿರುವಂತ ನಿಟ್ಟಿನಲ್ಲಿ ಈಗ ತನಿಖೆ ಮುಂದುವರಿತಾ ಇರುವಂತದ್ದು. ಇಲ್ಲಿಗೆ ಪೊಲೀಸ್ ಅಧಿಕಾರಿಗಳು ಊಟವನ್ನ ತರಿಸ್ಕೊಂಡಿದ್ದಾರೆ ಅಂದ್ರೆ ಒಂದೇ ಒಂದು ಕ್ಷಣ ಬ್ರೇಕ್ ಮಾಡಿದ್ರು ಕೂಡ ಆ ಸಂದರ್ಭದಲ್ಲಿ ಇದ್ದಂತ ಮೆಂಟಾಲಿಟಿಗೂ, ಊಟ ಮಾಡಿದ ನಂತರ ಅಂದ್ರೆ ಒಂದು ಬ್ರೇಕ್ ಆದ ನಂತರ ಬರುವಂತ ಮೆಂಟಾಲಿಟಿಗೂ ಕನೆಕ್ಟಿವಿಟಿಗೂ ಸಮಸ್ಯೆ ಆಗ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಅಲ್ಲಿಯೇ ಊಟವನ್ನ ತರಿಸ್ಕೊಂಡು ಊಟದ ಜೊತೆಯಲ್ಲೇ ಈ ಒಂದು ತನಿಖೆಯನ್ನ ಅಥವಾ ವಿಚಾರಣೆಯನ್ನ ಮುಂದುವರಿಸಿದ್ದಾರೆ ಅನ್ನೋದು ನಾವು ಗಮನಿಸಬೇಕಾಗುತ್ತೆ. ಇದು ಕೇವಲ ನಾಲ್ಕು ಗಂಟೆ, ಐದು ಗಂಟೆ, ಎಂಟು ಗಂಟೆ ಅಂತ ಹೇಳೋದಕ್ಕಿಂತ ಎಷ್ಟು ದಿನಗಳ ಕಾಲ ನಡೆಯುತ್ತೆ ಅನ್ನೋದು ಪೊಲೀಸರ ವಿವೇಚನೆಗೆ ಬಿಟ್ಟಿದ್ದು.
ಓಕೆ
ಎಲ್ಲೆಲ್ಲಿ ಯಾವ
ಓಕೆ ಅಭಿಷೇಕ್, ಬರ್ತೀನಿ, ಸಂಪರ್ಕದಲ್ಲಿರಿ.
ನಾ ಎಸ್ I T ಪ್ರಶ್ನೆಗಳಿಗೆ ನಿಗೂಢ ವ್ಯಕ್ತಿ ಉತ್ತರಿಸ್ತಾ ಇದ್ದಾನೆ. ಕೇಳಿದಂತಹ ಎಲ್ಲ ಪ್ರಶ್ನೆಗಳಿಗೆ mangaluru ಇನ I B ಕಚೇರಿಯಲ್ಲಿ ಸದ್ಯ ನಿರಂತರವಾಗಿ ವಿಚಾರಣೆ ನಡೀತಾ ಇದೆ. ಎಸ್ I T ಅಧಿಕಾರಿಗಳ ಪ್ರಶ್ನೆಗಳಿಗೆ ದೂರುದಾರ ಉತ್ತರಿಸ್ತಾ ಇರುವಂಥದ್ದು, ಈ ನಿಗೂಢ ವ್ಯಕ್ತಿ ಉತ್ತರಿಸ್ತಾ ಇರುವಂಥದ್ದು. ಇದೇ ಸಂದರ್ಭದಲ್ಲಿ ದೂರುದಾರನ ಹೇಳಿಕೆಯನ್ನ ರೆಕಾರ್ಡ್ ಮಾಡುವಂತಹ ಕೆಲಸ ಕೂಡ ಎಸ್ I ಟಿಯಿಂದ ಆಗಿದೆ. ಸತತ ನಾಲ್ಕು ಗಂಟೆಗಳ ಕಾಲ ವಿಚಾರಣೆ ನಡೆದಿದೆ. ಇದೇ ಸಂದರ್ಭದಲ್ಲಿ ಅಧಿಕಾರಿಗಳು ಐ ಬಿಗೆನೆ ಊಟ ತರಿಸ್ಕೊಂಡ್ಬಿಟ್ಟಿದ್ದಾರೆ. ವಿರಾಮ ಇಲ್ಲದೆ ನಿರಂತರ ವಿಚಾರಣೆ ನಡೀತಾ ಇದೆ. ಇನ್ನ ದೂರುದಾರನ ಹೇಳಿಕೆಯನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಎಸ್ I T ಅವರು. ಧರ್ಮಸ್ಥಳದ ಸುತ್ತ ನೂರಾರು ಶವ ಹೂತಿಟ್ಟ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ತಲೆಬುರುಡೆಯ ರಹಸ್ಯವನ್ನ ಪೊಲೀಸರು ಕೆದಕ್ತಾ ಇದ್ದಾರೆ. ಈಗ ಶವ ಹೂತಿಟ್ಟ ಸ್ಥಳ, ಯಾವ ವರ್ಷದಲ್ಲಿ ಹೂತಿಟ್ಟಿದ್ರು, ಕಾರಲ್ಲಿ ಶವ ತಂದವರು ಯಾರು, ಕಾರಲ್ಲಿ ಇದ್ದವ್ರು ಯಾರು, ಈ ರೀತಿ ಹಲವು ಪ್ರಶ್ನೆಗಳನ್ನ ಕೇಳುವಂತಹ ಕೆಲಸ ವಿಶೇಷ ತನಿಖಾ ತಂಡದಿಂದ ಆಗ್ತಾ ಇದೆ. ಈ ಮೂಲಕ ಎಸ್ I T ಅಧಿಕಾರಿಗಳ ಈ ವಿಚಾರಣೆ, ಸದ್ಯ ನಡೀತಾ ಇರುವಂತಹ ಈ ವಿಚಾರಣೆ ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಅಭಿಷೇಕ್ ಈಗ ನೇರ ಸಂಪರ್ಕದಲ್ಲಿ. ಅಭಿಷೇಕ್, ವಿಶೇಷ ತನಿಖಾ ತಂಡ ನಿರಂತರ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು, ನಾವು ಏನನ್ನ ನಿರೀಕ್ಷೆ ಮಾಡಬಹುದು ಈ ತಂಡದಿಂದ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಇವ್ರ ಮೇಲೆ ಒತ್ತಡ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದೆ. ಎನಿಹಾವ್ ಸದ್ಯಕ್ಕಂತೂ ವಿಚಾರಣೆ ನಡೀತಾ ಇದೆ. ಇದರಿಂದ ಏನೆಲ್ಲ ಅಪ್ಡೇಟ್ಸ್ಗಳು ಲಭ್ಯ ಆಗ್ತಾ ಇದೆ?
ಶ್ರೀಪಾದ್ ಪಾಟೀಲ್, ಮೊದಲನೇದಾಗಿ ಈ ಒಂದು ವ್ಯಕ್ತಿ ಅನಾಮಧೇಯ ವ್ಯಕ್ತಿ ಅಥವಾ ಯಾರಿಗೂ ಗುರುತು ಪರಿಚಯ ಇಲ್ಲದಂತೆ ಈ ಸದ್ಯ ಮಟ್ಟಿಗೆ ಮುಸುಕುದಾರಿ ಯಾರಿದ್ದಾನೆ ಆತನನ್ನ ಕಳೆದ ಅನೇಕ ಗಂಟೆಗಳಿಂದ ವಿಚಾರಣೆಗೆ ಒಳಪಡಿಸಿರುವಂತಹ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ವಿಡಿಯೋ ರೆಕಾರ್ಡಿಂಗ್ ಕೂಡ ನಡೆಯುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಆತನ ಪ್ರತಿಯೊಂದು ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗುತ್ತೆ.